ನಮಸ್ತೆ ಫ್ರೆಂಡ್ಸ್, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಇಡ್ಲಿ ಮಾಡಿದ್ದೀನಿ. ನೋಡಿ ಯಾವ ಥರ ಮೆತ್ತಗೆ ಸಾಫ್ಟಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಇದಕ್ಕೆ ನಾನು ರೇಷನ್ ಅಕ್ಕಿ ತೊಗೊಂಡಿದ್ದೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಈಗ ಇಡ್ಲಿ ಮಾಡೋದು ಹೇಗೆ ಅಂತೇಳಿ ನೋಡ್ಕೊಂಬರೋಣ. ನಾನು ಈ ಥರ ಗ್ಲಾಸಲ್ಲಿ ಎರಡು ಲೋಟ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಹಾಗೆ ಇದೇ ಗ್ಲಾಸಲ್ಲಿ ಒಂದು ಅರ್ಧ ಲೋಟದಷ್ಟು ಉದ್ದಿನಬೇಳೆ ಅಥವಾ ಉದ್ದಿನ ಕಾಳಾದರೂ ತೊಗೋಬೋದು, ಅದನ್ನು ತೊಗೊಂಡಿದ್ದೀನಿ. ಇದೆರಡನ್ನೂ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಮೇಲ್ಗಡೆ ನೀರು ನಿಲ್ಲೋ ಥರ ಹಾಕಿಬಿಟ್ಟು ಐದರಿಂದ ಆರು ಗಂಟೆಗಳವರೆಗೆ ಇದನ್ನು ನೆನೆಸಿಡ್ತಾ ಇದ್ದೀನಿ. ನಾನು ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ನಾನು ಅಕ್ಕಿ ಮತ್ತು ಉದ್ದಿನಬೇಳೆನ ಬೇರೆ ಬೇರೆಯಾಗಿ ಅಕ್ಕಿ ಮತ್ತು ಉದ್ದಿನಬೇಳೆನ ಬೇರೆ ಬೇರೆಯಾಗಿ ನೆನೆಕೊಂಡಿದ್ದೆ. ಆ ಥರ ಯಾಕೆ ನೆನೆಕೊಂಡಿದ್ದೆ ಅಂದರೆ, ನಾನು ಮೊದಲು ಉದ್ದಿನಬೇಳೆನ ಮಿಕ್ಸಿಗೆ ಹಾಕ್ತೀನಿ. ಉದ್ದಿನಬೇಳೆನ ಸಣ್ಣಗೆ ಪೂರ್ತಿ ನುಣ್ಣಗಾಗೋವರೆಗೂ ಗ್ರೈಂಡ್ ಮಾಡ್ಕೊಳ್ತೀನಿ. ಅದಕ್ಕೋಸ್ಕರ ಉದ್ದಿನಬೇಳೆ ಮತ್ತು ಅಕ್ಕಿನ ಬೇರೆ ಬೇರೆ ಹಾಕಿದ್ದೆ. ನಾನು ಅಕ್ಕಿನ ಪೂರ್ತಿಯಾಗಿ ಗ್ರೈಂಡ್ ಮಾಡ್ಕೊಳ್ಳಲ್ಲ, ಸ್ವಲ್ಪ ರವೆ ಟೈಪು ಗ್ರೈಂಡ್ ಮಾಡ್ಕೊಳ್ತೀನಿ. ಅಂದ್ ಆವಾಗ ಇಡ್ಲಿ ಚೆನ್ನಾಗಿ ಬರುತ್ತೆ. ನಾನು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಉದ್ದಿನಬೇಳೆ ಈ ಥರ ಪೂರ್ತಿ ಸಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಇದನ್ನು ಒಂದು ಪಾತ್ರೆಗೆ ತೆಗಿತಾ ಇದ್ದೀನಿ. ಈಗ ನಾನು ಮಿಕ್ಸಿ ಜಾರಿಗೆ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿನ ಸ್ವಲ್ಪ ರವೆ ಟೈಪ್ ರುಬ್ಕೊಳ್ಳಿ. ಈಗ ನಾನು ಅದಕ್ಕೆ ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ. ಈಗ ಅಕ್ಕಿ ರುಬ್ಕೊಂಡಾಗಿದೆ ನೋಡಿ, ಈ ಥರ ಸ್ವಲ್ಪ ರವೆ ಬರೋ ಥರ ರುಬ್ಕೊಂಡಿದ್ದೀನಿ. ಈಗ ನಾನು ಉದ್ದಿನಬೇಳೆ ಹಾಕಿದ್ನಲ್ಲ, ಅದೇ ಪಾತ್ರೆಗೇ ಇದು ಅಕ್ಕಿ ಮಿಶ್ರಣ ಹಾಕ್ತಾಯಿದ್ದೀನಿ ರುಬ್ಕೊಂಡಿದ್ದು. ನೆಕ್ಸ್ಟು ಈಗ ನಾನು ಅದಕ್ಕೆ ಅನ್ನ ಹಾಕ್ತಾಯಿದ್ದೀನಿ. ಈಗ ಅನ್ನನೂ ಗ್ರೈಂಡ್ ಮಾಡ್ಕೋಬೇಕು. ನಾನು ಇಲ್ಲಿ ಎರಡು ಲೋಟ ಅಕ್ಕಿಗೆ ದೊಡ್ಡವರು ಒಬ್ಬರು ಊಟ ಮಾಡೋಷ್ಟು ಅನ್ನ ತೊಗೊಂಡಿದ್ದೀನಿ, ಅಕ್ಕಿ ಅನ್ನ ತೊಗೊಂಡಿದ್ದೀನಿ. ಈಗ ಅನ್ನಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಗ್ರೈಂಡ್ ಮಾಡ್ಕೊಳ್ತೆ ಗ್ರೈಂಡ್ ಮಾಡ್ಕೊಳ್ತೀನಿ. ಈಗ ನಾನು ಅನ್ನನ ಪೂರ್ತಿ ಸಣ್ಣಗಾಗೋವರೆಗೂ ರುಬ್ಕೊಂಡಿದ್ದೀನಿ. ಈಗ ನಾನು ಪಾತ್ರೆಗೆ ಹಾಕ್ತಾಯಿದ್ದೀನಿ.
ಈಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಎಂಟರಿಂದ ಹತ್ತು ಗಂಟೆ ಹಾಗೆ ನೆನೆಯೋದಕ್ಕೆ ಬಿಡ್ತೀನಿ. ಈಗ ಇದು ಎಂಟರಿಂದ ಹತ್ತು ಗಂಟೆ ಆಗಿದೆ ನೋಡಿ. ಇಡ್ಲಿ ಹಿಟ್ಟು ಈ ಥರ ಉಬ್ಬಿ ಬಂದಿದೆ. ಈಗ ನಾನಿದಕ್ಕೆ ಒಂದು ಸ್ವಲ್ಪ ಉಪ್ಪು ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಚಿಟಿಕೆಯಷ್ಟು ಸೋಡಾ ಹಾಕ್ತಾಯಿದ್ದೀನಿ. ಸೋಡಾ ಹಾಕ್ಬಿಟ್ಟು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಐದರಿಂದ ಹತ್ತು ನಿಮಿಷ ಆಗಿದೆ. ಈಗ ನಾನು ಇಲ್ಲಿ ಇಡ್ಲಿ ಸ್ಟ್ಯಾಂಡ್ ತೊಗೊಂಡ್ಬಿಟ್ಟು ಇಡ್ಲಿ ಪ್ಲೇಟ್ಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಸವರಿ ಇಟ್ಕೊಂಡಿದ್ದೀನಿ. ಎಲ್ಲ ಪ್ಲೇಟ್ಗೂ ಎಣ್ಣೆ ಹಾಕ್ಬಿಟ್ಟು ಸವರಿ ಇಟ್ಕೊಂಡಿದ್ದೀನಿ. ಈಗ ನಾನು ಅದಕ್ಕೆ ಇಡ್ಲಿ ಹಿಟ್ಟನ್ನು ಹಾಕ್ತೀನಿ. ನೋಡಿ, ಇಡ್ಲಿ ಹಿಟ್ಟು ಈ ಹದ ಇದ್ದರೆ ಸಾಕು. ಈಗ ನಾನು ಅದನ್ನು ಪ್ಲೇಟಿಗೆ ಹಾಕ್ತೀನಿ. ಈಗ ನಾನು ಎಲ್ಲ ಪ್ಲೇಟ್ಗೂ ಹಿಟ್ಟನ್ನು ಹಾಕ್ಬಿಟ್ಟು ಒಂದ್ರ ಮೇಲೊಂದು ಈ ಥರ ಇಟ್ಟಿದ್ದೀನಿ. ಈಗ ನಾನು ಇಲ್ಲಿ ಒಂದು ಕುಕ್ಕರ್ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಎರಡು ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಹಾಗೆ ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೀನಿ. ಹುಣಸೆಹಣ್ಣು ಹಾಕಿರೋದು ಕುಕ್ಕರಿನ ತಳ ಕಪ್ಪಾಗಬಾರ್ದು ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಈಗ ನಾನು ಈ ಸ್ಟ್ಯಾಂಡನ್ನು ಅದರೊಳಗೆ ಇಡ್ತಾಯಿದ್ದೀನಿ. ನಾವು ಇಡ್ಲಿನ ಹೈ ಫ್ಲೇಮಲ್ಲಿ ಐದು ನಿಮಿಷದವರೆಗೂ, ಲೋ ಫ್ಲೇಮಲ್ಲಿ ಮತ್ತೆ ಒಂದು ಐದು ನಿಮಿಷ ಬೇಯಿಸ್ಕೋಬೇಕು. ಈಗ ನಾನು ಹೈ ಫ್ಲೇಮ್ ಇಟ್ಟಿದ್ದೀನಿ. ಇದು ಕುಕ್ಕರ್ಗೆ ಯಾವುದೇ ಕಾರಣಕ್ಕೂ ವಿಷಲ್ ಹಾಕಬಾರ್ದು. ನಾನು ಈ ಥರ ಒಂದು ಸಣ್ಣ ಗ್ಲಾಸನ್ನು ದಬಾಕಿದ್ದೀನಿ. ಈಗ ಹೈ ಫ್ಲೇಮಲ್ಲಿ ಐದು ನಿಮಿಷ ಬಿಟ್ಬಿಟ್ಟು ಲೋ ಫ್ಲೇಮಲ್ಲಿ ಮತ್ತೆ ಐದು ನಿಮಿಷ ಬಿಡ್ತೀನಿ. ಈಗ ಹತ್ತು ನಿಮಿಷ ಆಗಿದೆ. ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಇದನ್ನು ಈಗಲೇ ತೆಗಿಬಾರ್ದು, ಒಂದು ಐದು ನಿಮಿಷ ಬಿಟ್ಬಿಟ್ಟು ಇದು ಏನು ಕುಕ್ಕರ್ ಬಿಸಿ ಇರುತ್ತಲ್ಲ ಅದಕ್ಕೆ ಹಾಗೆ ಬಿಟ್ಟು ಐದು ನಿಮಿಷ ಆದಮೇಲೆ ತೆಗಿಬೇಕು. ಈಗ ಐದು ನಿಮಿಷ ಆಗಿದೆ. ಈಗ ನಾನು ತೆಗಿತಾ ಇದ್ದೀನಿ. ನೋಡಿ, ಇಡ್ಲಿ ಈ ಥರ ಮೆತ್ತಗೆ ಬಂದಿದೆ. ಇಲ್ಲಿ ನಾನು ಒಂದು ಬಟ್ಲಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಚಮಚನ ಅದರೊಳಗೆ ಎದ್ಬಿಟ್ಟು ಇಡ್ಲಿನ ತೆಗಿತಾ ಇದ್ದೀನಿ.
ನೋಡಿ ಇಡ್ಲಿ ಯಾವ ಥರ ಮೆತ್ತಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಈಗ ಇದೇ ಥರ ಅಷ್ಟನ್ನು ಇಡ್ಲಿನ ತೆಕ್ಕಂತ ಇದ್ದೀನಿ.